ವೆಮ್ಕೋ B H L housing society nineteen eighty ಟೂನೊಳಗೆ second stage ಅಂತಂದ್ಬಿಟ್ಟು ಫಾರ್ಮ್ ಮಾಡಿದ್ರು. ಲೇಔಟ್ ಫಾರ್ಮ್ ಮಾಡಿದಾಗ ಐವತ್ತೆಂಟು ಎಕರೆ ಮೂವತ್ತೇಳು ಗುಂಟೆನ ಲ್ಯಾಂಡ್ ಅಕ್ವಿ ಅಕ್ವಿಸಿಷನ್ಗೆ ಗೌರ್ಮೆಂಟ್ಗೆ ಹಾಕೊಂಡ್ರು. ಗೌರ್ಮೆಂಟ್ನಲ್ಲಿ ಅಕ್ವಿಸಿಷನ್ ಪ್ರಾಪರಾಗಿ ಮಾಡಿಲ್ಲ ಅಂತ ಒಬ್ಬರು ಚಾಲೆಂಜ್ ಮಾಡಿದ್ರು ಹೈಕೋರ್ಟಲ್ಲಿ. ಅವಾಗ ನೈನ್ ನೈನ್ಟೀನ್ ನೈಂಟಿ ಒನ್ ಒಳಗೆ ಅದು ಹೈಕೋರ್ಟಲ್ಲಿ ಕ್ವಾಶಿಂಗ್ ಆಯಿತು.
ಸ್ವಲ್ಪ ಮೈಕ್ ಮೇಲೆ.
Then ಅವರು ಸೊಸೈಟಿ ಎಸ್ ಎಲ್ ಪಿನಲ್ಲಿ ಹೋದರು. ಎಸ್ ಎಲ್ ಪಿನಲ್ಲಿ ಸುಪ್ರೀಂ ಕೋರ್ಟ್ ಅಪ್ರೋಚ್ ಮಾಡಿದಾಗ ಅದನ್ನು ಸ್ಟೇ ಕೊಟ್ಟರು. ಸ್ಟೇ ಪೀರಿಯಡ್ನಲ್ಲಿ ನಮಗೆಲ್ಲನೂ ರಿಜಿಸ್ಟರ್ ಮಾಡಿ ಸೈಟ್ಗಳೆಲ್ಲ ಕೊಟ್ಟಿದ್ದಾರೆ. ಅದು twenty one two nineteen ninety ಫೈವ್ನೊಳಗೆ ಅಕ್ವಿಸಿಷನ್ನ ಈ ಕ್ವಾಶಿಂಗ್ನ ಹೈಕೋರ್ಟ್ ಆರ್ಡರ್ಸ್ನ ಅಫೆಕ್ಟ್ ಮಾಡ್ತು ಸುಪ್ರೀಂ ಕೋರ್ಟ್. ಆಮೇಲೆ ಅದಕ್ಕೆ ಮುಂಚೆ ಅಕ್ವಿಸಿಷನ್ ಮಾಡೋದಕ್ಕೆ ಮುಂಚೆನೇ ರೈತರು ನಮಗೆ ಪೊಸೆಷನ್ ಕೊಟ್ಟಿದ್ರು. ಅಗ್ರಿಮೆಂಟು, ಜಿ ಪಿ ಎ ಇವೆಲ್ಲ ಪ್ರೈವೇಟ್ ಟ್ರಾನ್ಸಾಕ್ಷನ್.